ಸ್ನೇಹಿತರೆ ನಮಸ್ಕಾರ, ನಾನು ಸಾಯಿ ವಿನಾಯಕ. ಮನರಂಜನಾ ವಾಹಿನಿಗಳು ತಮ್ಮ ವೀಕ್ಷಕರನ್ನು ಸದಾ ಬ್ಯುಸಿಯಾಗಿರುವಂತೆ ಮಾಡುತ್ತಲೇ ಇರುತ್ತೆ. ಒಂದು reality show ಮುಗಿಯುತ್ತಿದ್ದಂತೆ ಇನ್ನೊಂದು ರೆಡಿ ಮಾಡ್ಕೊಂಡಿರುತ್ತೆ. ಇತ್ತೀಚೆಗಷ್ಟೇ zee kannada ಜನಪ್ರಿಯ ಮ್ಯೂಸಿಕ್ reality show ಆದಂತಹ ಸರಿಗಮಪ ಸೀಸನ್ ಇಪ್ಪತ್ತೊಂದರ ಅದ್ದೂರಿ ಫಿನಾಲೆ ನಡೆದಿತ್ತು. ಈ ಮೂಲಕ ಇಪ್ಪತ್ತೊಂದನೇ ಸೀಸನ್ಗೆ ಅಂತ್ಯ ಹಾಡಲಾಗಿದೆ. ಇದರ ಹಿಂದೆ ವೀಕೆಂಡ್ ನಲ್ಲಿ ವೀಕ್ಷಕರನ್ನ ಎಂಗೇಜ್ ಮಾಡುವುದಕ್ಕೆ ಮತ್ತೊಂದು reality show ಆರಂಭವಾಗ್ತಿದೆ. ಅದೇನೇ Mahanati season two. Mahanati season ಒಂದು ಯಶಸ್ವಿಯಾದ ಬೆನ್ನಲ್ಲೇ ಮತ್ತೊಂದು ಸೀಸನ್ಗೆ ರೆಡಿಯಾಗಿದೆ. ಈ ಶೋನ ಪ್ರಮುಖ ಆಕರ್ಷಣೆ ಅಂದರೆ ಅದು ನಟಿ ಪ್ರೇಮ ಅವರು. ಈ ನಟಿ ಕಿರುತೆರೆಯಲ್ಲಿ ಕಾಣಿಸಿಕೊಂಡಿದ್ದು ತೀರಾ ಕಡಿಮೆ. ಆದರೆ ಮೊದಲ ಬಾರಿ mahanati ರಿಯಾಲಿಟಿ ಶೋನಲ್ಲಿ ಜಡ್ಜ್ ಆಗಿ ಎಂಟ್ರಿ ಕೊಟ್ಟಿದ್ದರು. ಕಿರುತೆರೆಯಲ್ಲಿ ಪ್ರೇಮ ಅವರನ್ನು ನೋಡಿ ಅವರ ಅಭಿಮಾನಿಗಳು ಥ್ರಿಲ್ ಆಗಿದ್ದರು. ಈಗ mahanati ಸೀಸನ್ ಎರಡರಲ್ಲೂ ಪ್ರೇಮ ಜಡ್ಜ್ ಆಗಿ ಮುಂದುವರಿಯಲಿದ್ದಾರೆ. ಹಾಗೆ ಎವರ್ ಎನರ್ಜೆಟಿಕ್ ರಮೇಶ್ ಅರವಿಂದ್ ಪ್ರಮುಖ ಆಕರ್ಷಣೆಯಾಗಿದ್ದಾರೆ. ಇದರೊಂದಿಗೆ ಸ್ಯಾಂಡಲ್ವುಡ್ನ ಸ್ಟಾರ್ ಡೈರೆಕ್ಟರ್ ಆಗಿರುವಂತಹ ತರುಣ್ ಸುಧೀರ್ ಹಾಗೂ ಯುವ ನಟಿ ನಿಶ್ವಿಕಾ ನಾಯ್ಡು ಕೂಡ ಎರಡನೇ ಸೀಸನ್ ನಲ್ಲಿ ಮುಂದುವರಿಯಲಿದ್ದಾರೆ. ಮನರಂಜನಾ ವಾಹಿನಿಗಳು ಸಿನಿಮಾದಲ್ಲಿ ಅಬ್ಬರಿಸಿ ಸೈಲೆಂಟ್ ಆಗಿರುವ ದಿಗ್ಗಜರನ್ನ ಕಿರುತೆರೆಗೆ ಕರೆದುಕೊಂಡು ಬರುವ ಪ್ರಯತ್ನ ನಡೆಸ್ತಿವೆ. ಅದರಲ್ಲಿ ಹಿರಿಯ ನಟಿ ಪ್ರೇಮ ಕೂಡ ಒಬ್ಬರು. ಕನ್ನಡ, ತೆಲುಗು ಸೇರಿದಂತೆ ಹಲವು ಸೂಪರ್ ಹಿಟ್ ಸಿನಿಮಾಗಳನ್ನ ಕೊಟ್ಟಿರುವ ಪ್ರೇಮ ರಿಯಾಲಿಟಿ ಶೋಗೆ ಎಂಟ್ರಿ ಕೊಡ್ತಾರೆ ಅಂದಾಗ ವೀಕ್ಷಕರಿಗೆ ಥ್ರಿಲ್ ಆಗಿತ್ತು. ಆದರೆ mahanati ಸೀಸನ್ ಒಂದರಲ್ಲಿ ಪ್ರೇಮ ತೀರ್ಪುಗಾರರಾಗಿ ಯಶಸ್ವಿಯಾಗಿದ್ದರು. ಈಗ ಮತ್ತೆ ಸೀಸನ್ ಟೂ ನಲ್ಲಿ ಕಾಣಿಸಿಕೊಳ್ಳುತ್ತಿರುವುದು ಕಿರುತೆರೆ ಪ್ರೇಕ್ಷಕರಿಗೆ ಖುಷಿ ಕೊಟ್ಟಿದೆ. ವೀಕ್ಷಕರು ಈಗ mahanati reality show ನೋಡುವುದಕ್ಕೆ ಎದುರು ನೋಡುತ್ತಿದ್ದಾರೆ. ಈ ಶೋ ಕೇವಲ ಮಹಿಳೆಯರಿಗಾಗಿ ಮಾತ್ರ ಇರುವುದರಿಂದ ಕಮೆಂಟ್ ನಲ್ಲಿ ಗಂಡು ಮಕ್ಕಳಿಗೂ ಸಹ ಇದೇ ತರಹದ ಶೋ ಮಾಡಿ ಎಂದು ಕಮೆಂಟ್ ಮಾಡ್ತಿದ್ದಾರೆ. ಇನ್ನು ಪ್ರೋಮೋ ನೋಡಿದ ನೆಟ್ಟಿಗರು ನಿಜವಾಗ್ಲೂ ಪ್ರೋಮೋ ತುಂಬಾ ಚೆನ್ನಾಗಿದೆ, ಮನವನ್ನು ಮುಟ್ಟೋ ರೀತಿ ಕ್ರಿಯೇಟ್ ಮಾಡಿದ್ದಾರೆ ಎಂದು ಹೇಳಿದ್ದಾರೆ. ಇನ್ನು ಕೆಲವರು ಗಂಡು ಮಕ್ಕಳಿಗೂ ಈ ತರಹದ ಅವಕಾಶ ಮಾಡಿಕೊಡಿ, ಅವರಿಗೂ ಅವಕಾಶ ಸಿಕ್ಕಿದ ಹಾಗಾಗುತ್ತೆ ಎಂದು ಹೇಳ್ತಿದ್ದಾರೆ. ಮತ್ತೊಬ್ರು ಇದೇ ರೀತಿ ಮಹಾನಟ ಅಂತ ಮಾಡಿ zee kannadaದಲ್ಲಿಯೇ ಗಂಡು ಹುಡುಗರಿಗೂ ಸಹ ಅವಕಾಶ ಕೊಡಿ ಎಂದು ಹೇಳಿದ್ದಾರೆ. ಹಾಗೆ ಇನ್ನು ಕೆಲವರು ಆಡಿಯನ್ಸ್ ಆಗಿ ಆದರೂ ಬರಬೇಕು, ಹೇಗೆ ಬರುವುದು ಎಂದು ಹೇಳಿದ್ದಾರೆ. ಅಂದ ಹಾಗೆ mahanati ಸೀಸನ್ ಟು ಜೂನ್ ತಿಂಗಳ ಹದಿನಾಲ್ಕರಿಂದ ರಾತ್ರಿ ಏಳು ಮೂವತ್ತಕ್ಕೆ ಆರಂಭವಾಗ್ತಾ ಇದೆ. ಸರಿಗಮಪ ಸೀಸನ್ ಇಪ್ಪತ್ತೊಂದರ ಮುಗಿದ ಜಾಗಕ್ಕೆ ಈ reality show ನಡೆಯಲಿದೆ. ಸುಮಾರು ಒಂದೂವರೆ ಗಂಟೆಗಳು ಈ ಶೋ ನಡೆಯಲಿದೆ. ಮಹಿಳಾ ಪ್ರತಿಭೆಗಳ ಈ ಶೋನಲ್ಲಿ ತನ್ನ ಪ್ರತಿಭೆಯನ್ನು ಅನಾವರಣ ಮಾಡಲಿದ್ದಾರೆ. ರಾಜ್ಯದ ಮೂಲೆ ಮೂಲೆಗಳಿಂದ ಆಯ್ಕೆಯಾದ ಪ್ರತಿಭೆಗಳು ಈ ಶೋನಲ್ಲಿ ಭಾಗವಹಿಸಲಿದ್ದಾರೆ. ವೀಕ್ಷಕರೇ ನೋಡಿದ್ರಲ್ಲ, ಇದಾಗಿತ್ತು ಈ ದಿನದ ವಿಶೇಷ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದ್ರೆ ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ ಮತ್ತು ನನ್ನ ಯೂಟ್ಯೂಬ್ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.